ಜಮಖಂಡಿ ಗ್ರಾಮೀಣ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಆಗಿದೆ. 10 ಲಕ್ಷಕ್ಕೂ ಅಧಿಕ ಮೌಲ್ಯದ ಈ ಟ್ರ್ಯಾಕ್ಟರನ್ನು ವಶಕ್ಕೆ ಪಡೆಯಲಾಗಿದೆ. ಈ 10 ಬೈಕ್ ಅಂತ 2 ಟ್ರ್ಯಾಕ್ಟರ್. ಬಾಗಲಕೋಟೆಯ ಶಿರಗುಪ್ಪಿ ಗ್ರಾಮದ ಮೂವರು ಕಳ್ಳರ ಬಂಧನ ಆಗಿದೆ. ಮಲ್ಲಿಕಾರ್ಜುನ್, ಸದಾಶಿವ ಖೆಬ್ಬಾನಿ, ಹನುಮಂತ ಬಂಧಿತ ಆರೋಪಿಗಳು. ಮೋಟಾರ್ ಸೈಕಲ್ ವಿನಿಮಯ ಏಜೆನ್ಸಿ ಹೆಸರಲ್ಲಿ ಇವರು ದರೋಡೆಯನ್ನು ಮಾಡ್ತಾ ಇದ್ರು. ಬಾಗಲಕೋಟೆ, ಬೆಳಗಾವಿ ಹಾಗೂ ಮಹಾರಾಷ್ಟ್ರದ ಹಲವು ಗ್ರಾಮಗಳಲ್ಲಿ ಬೈಕ್ ಕಳ್ಳತನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಳೆದ ನವೆಂಬರ್ 14, 2023ರಲ್ಲಿ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ಈ ಕಳ್ಳರು ಬೈಕನ್ನು ಕದ್ದಿದ್ರು. ಕಳುವಾದ ಬೈಕ್ ಮಾಲೀಕ ವಿಠ್ಠಲ ಕಳ್ಳಿಮನಿ ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗತ್ತೆ. ಪ್ರಕರಣವನ್ನು ಭೇದಿಸಲು ತನಿಖೆಯನ್ನು ಕೈಗೊಂಡಿರುವಂತಹ ಪೊಲೀಸರು ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಮಾರ್ಗದರ್ಶನದಲ್ಲಿ DYSP Shantaveera, CPI Mallappa Maddi, PSI Mahesh Sank, ಇನ್ನು ಎಚ್ ಹೊಸಮನಿ. ಈಗ ಮತ್ತೆ ಸಿಬ್ಬಂದಿಯ ನೇತೃತ್ವದ ತಂಡದಿಂದ ಯಶಸ್ವಿ ಕಾರ್ಯಾಚರಣೆ ಆಗಿದೆ. 3 ಜನರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. 10 ಲಕ್ಷಕ್ಕೂ ಅಧಿಕ ಮೌಲ್ಯದ 10 ಬೈಕ್, 2 ಟ್ರ್ಯಾಕ್ಟರನ್ನು ವಶಕ್ಕೆ ಪಡೆಯಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.